Audio Jungle.
Sachin, Sachin
ಯಾಕೆ ಹಿಂಗೆ? ಯಾಕೆ?
ಅದು ರಾಜಕಾಲುವೆನೆ ಕ್ಲೋಸ್ ಮಾಡ್ಬಿಟ್ಟು ಬರೀ ಒಂದು ಮೂರು ಅಡಿದು ಮಾತ್ರ ಕೂತಿದೆ. ಅದೇನಾಗಿದೆ, ಮಣ್ಣು ಮುಚ್ಚಿತ್ತು, ಅದು ಕ್ಲೋಸ್ ಮಾಡಿ ನೀರು ಹೋಗ್ತಾ ಇದೆ. ಆ ಫೋಟೋ ನಿಮಗೆ.
ಫೋಟೋ ತೆಗೆಸ್ಬಿಡೋಣ. ಎಚ್ ಆರ್ ಓನರ್ ಮನೆ ಇರ್ಬೋದು ಸರ್. ಅಲ್ಲೇ ಹೋಗಿ
ಎಲ್ಲ ಎಷ್ಟು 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 ಅಡಿ ನೀರಿತ್ತಮ್ಮ?
ಸರ್, ಅಲ್ಲೇ ಹೋಗಿ ಸರ್. ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ.
ಪ್ರತಿ ಟೈಮು ಹಿಂಗೆ ಆಗ್ತದ ಮಳೆ ಬಂದಾಗ?
ಇಲ್ಲೇ ಇಂದ್ರೆ ಹೋಗ್ಬೇಡಿ. ಏ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ.
ಇಲ್ಲೇ ಇರ್ರಿ, ಯಾರು ಮುಂದೆ ಹೋಗ್ಬೇಡ್ರಿ.
ಸರ್, ಹೋಗಿ ಸರ್. ಆಗಲ್ಲ. ಹಾಂ, ಬರ್ರಿ ಬರ್ರಿ. ಸರ್ ಸರ್ ಸರ್, ಅಡ್ಡ ಬರ್ಬೇಡಿ ಸರ್. ಏ, ಬರದ್ ಮುಂದೆ ನೋಡಿ, ಇಲ್ಲಿ ಅಲ್ಲೇ ಇಲ್ಲೇ ಇರಿ, ಇಲ್ಲೇ ಇರಿ.
ಗೌರ್ಮೆಂಟ್ ಸ್ಟಾರ್ಮ್ ವಾಟರ್ ಡ್ರೈನ್ ಅಲ್ಲಿಂದ ಬರುತ್ತೆ, ಅಲ್ಲಿದ್ದಿದೆ. ಅದು ಹಿಂದೆ ತೋಟ ಇದ್ದಿದ್ದು. ತೋಟ ಇದ್ದಿದ್ದನ್ನ ಏನ್ ಮಾಡಿದ್ದಾರೆ, ಓವರ್ the years ಯಾರ್ಯಾರೋ ಕೊಂಡ್ಕೊಂಡಿದ್ದಾರೆ. The last this thing you know this thing that I am aware of is ಇವರು ಜಿ ಎಂ ಸಿದ್ದೇಶ್ವರ್ ಅವರ ಪ್ರಾಪರ್ಟಿ, ದಾವಣಗೆರೆ ಇದು ಎಂ ಪಿ ಆಗಿದ್ರಲ್ಲ. ಸೊ ಅದು ಮೂರು ಎಕರೆನೋ ಮೂರುವರೆ ಎಕರೆನೋ ದೊಡ್ಡ ಜಾಗ ಅದು.
ಇಲ್ಲಿ ಬನ್ನಿಮ್ಮ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
It will you know worth around ಏನೋ three hundred crores is what I understand.
ನಮ್ಮ book.
ಅದ್ರ ಮಧ್ಯದಲ್ಲಿ ಸ್ಟಾರ್ಮ್ ವಾಟರ್ ಡ್ರೈನ್ ಒಂದು ಹತ್ತು ಹನ್ನೆರಡು ಅಡಿ ದೊಡ್ಡ ಸ್ಟಾರ್ಮ್ ವಾಟರ್ ಡ್ರೈನ್ ಇದೆ. ಎಲ್ಲ ಎವಿಡೆನ್ಸ್ ಎಲ್ಲ ಇದೆ. ನಕ್ಷೆಯಲ್ಲಿ ನೋಡಿದ್ರೆ ಅದರಲ್ಲೂ ಇದೆ. ಏನಾಯ್ತು ಅಂದ್ರೆ, ಅವರು ಡೆವಲಪ್ ಮಾಡಕ್ ಶುರು ಮಾಡಿದ್ರು. ಡ್ಯೂರಿಂಗ್ ಕೋವಿಡ್ ಟೈಮ್ ಯಾರು ಇದ್ದಿರೋದಿಲ್ವಲ್ಲ, ಎಲ್ಲಾನು ಒಡೆದಾಕಿ ಬೇಸ್ಮೆಂಟ್ ಒಂದು ಇನ್ನು ಇಪ್ಪತ್ತ್ ಮೂವತ್ತು ಅಡಿ ಇದು ಕೆತ್ತಿ ಇದೆಲ್ಲ ಒಡೆದಾಕಿ ಇದು ಮಾಡಿದ್ರು. ಅದು ಒಡೆದಾಕಿದಾಗ that is when ಇದು ಸಮಸ್ಯೆ ಶುರು ಆಗಿದ್ದು. ಮಳೆ ನೀರು ಬಿದ್ದಿದ್ದು ಹೋಗೋದಿಲ್ಲ.
ಅದ್ರ ಪಕ್ಕದಲ್ಲೇ ನಮ್ದೊಂದು ಇದು ಸುವೇಜ್ ಲೈನ್ ಇತ್ತು, ಅದು ಒಡೆದಾಕಿ it is just a patch up that they have done over the
Every year you are facing this issue.
every year ever since ever since you know this uh, this thing structure came up, this has been you know at least three years, three four years.
Since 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 from from past three four years.
Yeah, there have been at least uh, you know two F I R,
ಯಾರು concern B B M P ತಗೊಳ್ರಮ್ಮ.
ಎರಡು F I R lodge ಮಾಡಿದೆ.
B B M P ಅವ್ರು ಬಂದಿದ್ದಾರೆ
ಎಲ್ಲಿದ್ದಾರೆ?
ನಿಂತಿದ್ದಾರೆ.
ನಾವು ನಿನ್ನೆನೆ ಹೇಳಿದ್ವಲ್ಲಪ್ಪ.
ಕರೀರಿ, ಇಲ್ಲೇ ಕರೀರಿ, ಮತ್ತೆ ಮಾತಾಡೋಣ ಅವ್ರಿಗೆ.
ಅಲ್ಲ, ಎ ಡಬ್ಲ್ಯೂ ಎಲ್ಲ ಬಂದಿದ್ದಾರೆ.
ಎಲ್ಲಿದ್ದಾರೆ?
ಈಗ ನೋಡಿ ಈಗ
ಎಲ್ಲಿದ್ದಾರೆ? Where is
ಸಚಿನ್, ಸಚಿನ್,
ಯಾರಿದ್ದಾರೆ ಕರಿಯಲ್ಲಿ?
ಈಗ ನೋಡಿ, ಇವ್ರ ಮನೆಯಲ್ಲಿ ಒಂದು ಸಾವಾಯ್ತು.
ಸಚಿನ್
ವೆರಿ ಅನ್ಫಾರ್ಚುನೇಟ್ ಡೇ.
ಇಲ್ಲ ಹೇಳಿದ್ರು ಪಾಪ.
ಅವರು he had a massive heart attack. They got delayed in taking him to you know ಇದು Jayadeva Hospital, hardly about one kilometer from here, hardly. ನಿಮಗೆ ಗೊತ್ತಿದೆ, ಡಾಕ್ಟರ್ ಮಂಜುನಾಥ್ ಅವರಿದ್ದಿಂದ. ಸೊ ಅಲ್ಲಿಗೆ ತಗೊಂಡು ಹೋಗೋಕ್ಕೂ ಇದಾಗ್ಲಿಲ್ಲ. That was how bad situation was. Madam ಇವರು ಅಸ್ಮಾ ಮೇಡಮ್ ಅಂತ ಎದುರುಗಡೆ ಇರ್ತಾರೆ, ಅವ್ರ ಮನೇಲಿ ಒಂದು ಸಾವಾಯ್ತು ಇದೇ ತರ. ಏನು they have all the videos. ಇಲ್ಲಿ ತನಕ ಮನೆ ಒಳಗೆಲ್ಲ ನುಗ್ಗಿ ಬಂದಿದೆ. ನಾವಿರೋದು ಮೂಲೆ ಮನೆಯಲ್ಲಿ. We don't get as affected you know with stagnant water, but sewage line ಬದಲಾಯಿಸ್ತೀವಿ ಅಂತ ಇದು ಬಿ ಬಿ ಇದು B W S S B ಅವರು ಮೂರು ವರ್ಷದಿಂದ ಎಫ್ I R lodge ಮಾಡಿದ್ರು, ನಿಮ್ಗೆಲ್ಲ ಸಮಸ್ಯೆ ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಇದು ಇದು ಸ್ಯಾಂಕ್ಷನ್ ಆಗಿದೆ. ಇವಾಗ ಅವ್ರನ್ನು ಇದು ಕೇರ್ ಮಾಡೋದಿಲ್ಲ. ನಾವು ಹೋಗಿ ಮಾತಾಡ್ಸಿದ್ರೆ ಮಾತಾಡೋದಿಲ್ಲ. ಅಲ್ಲೇನೋ ಅವ್ರ ಹತ್ರ ಇದು ಏನೋ ಹತ್ತು ಲಕ್ಷ ರೂಪಾಯಿ ಏನೋ ಇದು ಕೊಟ್ರಂತೆ ಅವ್ರೇನೋ ಪೆನಾಲ್ಟಿ ಏನೋ ಫೈನ್ ಏನೋ.
ಯಾರಪ್ಪ ಬಂದಿರೋದು?
ಸರ್, ಅಲ್ಲಿ ಬಿ ಬಿ ಎಂ ಪಿ ಎಲ್ಲ ನಿಂತಿದ್ದಾರೆ. ಅದು ಮೂಲ ಸಮಸ್ಯೆ ಅಲ್ಲೇ ಇರೋದು.
ಬನ್ನಿ ಮಾತಾಡೋಣ, ಅಲ್ಲೇ ಮಾತಾಡೋಣ ಬನ್ನಿ.
ಅಲ್ಲೇ ಸರ್, ದಯವಿಟ್ಟು ಇದಾರೆ, ಇದಾರೆ ಸರ್, ಇದಾರೆ, ಇದಾರೆ ಸರ್.
ಮತ್ತೆ ಯಾರು ಇದಾರ? ಬಂದಿದಾರಾ? ಅಲ್ಲ, ಇಂಜಿನಿಯರ್ಸ್ ಬಂದಿದಾರಪ್ಪ, ಬನ್ನಿ ಆಯ್ತು.
ಎ ಡಬ್ಲ್ಯೂ ಎಲ್ಲ ಬಂದಿದ್ದಾರೆ. ಆಗ ನಾವು
ಅಲ್ಲಿ ಇಂಜಿನಿಯರ್ ಇದ್ದಾರೆ ಸರ್, ಮಾತಾಡ. ಹುಷಾರಪ್ಪ.
ಹುಷಾರಿ, ನೋಡ್ಕೊಂಡು ಹೋಗಿ, ನೋಡ್ಕೊಂಡು ಹೋಗಿ.
ಗಾಡಿ ಗಾಡಿಗಳಿದಾವ,
ಏ ಕೌನ್ಸಿಲರ್ಗೆ ಕೌನ್ಸಿಲರ್ಗೆ ಏನಪ್ಪ ನೀನ್ ಬುದ್ಧಿ ಬೇಡವರೆ, ಅವ್ರು ಮಾತಾಡಿದ್ರೆ ಏನ್ ಬಂತು?
ಗಾಡಿಗಳಿದಾವೆ. ಎಕ್ಸ್ ಅವರೆಲ್ಲ ಅವ್ರ ಹತ್ರ, ಅಧಿಕಾರಿಗಳ ಹತ್ರ ಮಾತಾಡ್ಬೇಕು.
ಸುಮ್ಮನೆ ಒಂದ್ ಎರಡೆರಡು ದಿನಕ್ಕೆ ಮಣ್ಣೆತ್ತೀವಿ ಅನ್ನೋದೆಲ್ಲ ಬೇಡ
ಬೇಡವಾ? ಓಕೆ.
ಬೇಡ ಬೇಡ, ಯಾಕೆ ಹಾಕಿದ್ರಿ? ಅದೇ ನಮ್ಗೇನ್ ಬೇಡಪ್ಪ ಇಲ್ಲ.
ಅಣ್ಣ, ಈ ಕಡೆ ಏನಪ್ಪಾ?
ಸರ್.
ಸರ್, ಇಲ್ಲಿ ಮಳೆ ನೀರುಗಾಲುವೆ ಎಲ್ಲ ಮುಚ್ಚಾಕಿದ್ದಾರೆ ಸರ್.
ಬನ್ನಿ. ಆಮೇಲೆ ಅಧಿಕಾರಿಗಳು ದಯವಿಟ್ಟು ಬರ್ಬೇಕು
ಮುಚ್ಚಾಕಿರೋದ್ರಿಂದ ಇಲ್ಲಿ ಇಲ್ಲಿ ನಲವತ್ತು ಜನ ಕುಟುಂಬ ಇದ್ದಾರೆ. ರಸ್ತೆ ಎಲ್ಲ ಫುಲ್ ಮೂರಡಿ ನೀರು ಸರ್.
ಸರ್. ಇವರು ಅಧಿಕಾರಿಗಳನ್ನ ಕರೀರಿ, ಎಲ್ಲಿದ್ದಾರೆ? ಬನ್ನಿ ಬನ್ನಿ ಬನ್ನಿ.
ಸೇಫ್ಟಿ ಮಾಡಿಸಿ. ಅಣ್ಣ, ಕೊಡೋಣ, ಇದು ಕೊಡೋಣ.
ಅಲ್ಲ, ಒಬ್ರು ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡಿ
ಫಸ್ಟ್ ಮನೆ ತೋರಿಸ್ಬಿಡೋಣ ಬನ್ನಿ.
ಬನ್ನಿ. ಅದು ಸಮಸ್ಯೆ ಏನಿದೆ ಸರ್?
ಸಮಸ್ಯೆ ಆಗಿರೋದು ಇಲ್ಲಿ ಸರ್.
ಸರ್, ಇದು ಇದು ರಾಜಕಾಲುವೆ ಬರುತ್ತೆ ಸರ್.
ಬನ್ನಿ ಒಂದ್ ನಿಮಿಷ.
ಸರ್, ಈ ಕಡೆ ಈ ಕಡೆ ಬನ್ನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲಲ್ಲ ಅಲ್ಲಲ್ಲ, ರಾಜಕಾಲುವೆ
ಅಲ್ಲಿ ಮುಗ್ದ, ಅಲ್ಲಿ ಬರ್ತೀನಿ. ಅಣ್ಣ, ಇಲ್ಲಿಗೆ ಬರ್ಲಿ ಅಣ್ಣ.
ಇಲ್ಲ, ಅಲ್ಲೇನು ಕಾಣೋದಿಲ್ಲ ನಿಮ್ಗೆ. ನಾನು ಸಮಸ್ಯೆ ಹೇಳ್ತೀನಿ ಬನ್ನಿ.
ಬನ್ನಿ ಮತ್ತೆ.
ಅಲ್ಲೂ ಅಲ್ಲೂ ನೋಡ್ತೀರಂತೆ, ಅಲ್ಲೂ ನೋಡ್ತಾರಂತೆ.
ಸರ್, ರಾಜಕಾಲುವೆ ಎಲ್ಲಿಂದ?
ಅಲ್ಲೂ ನೋಡ್ಲಿ ಅಣ್ಣ. ಐದ್ ನಿಮಿಷ ಇರಿ, ಐದ್ ನಿಮಿಷ.
ಅಲ್ಲ ಅಲ್ಲ, ರಾಜಕಾಲುವೆ ಎಲ್ಲಿಂದ ಬಂದಿದೆ?
ಎಲ್ಲಿಂದ ಬಂದಿದ್ ಏನು ಅಂತ
ಅಭಿಷೇಕ್ ಅವರೇ, ಎಲ್ಲ ಸಮಸ್ಯೆ ಬಗೆಹರಿಲ್ಲ ಅಂತ.
ಆಯ್ತು ಆಯ್ತು, ನೋಡಿ ಸಮಸ್ಯೆ.
ಆಯ್ತು ಆಯ್ತು ಸರ್. ಇಲ್ಲಿ ಮನೆ ಇರೋದೆಲ್ಲ ಒಂದು ಏಳಿಗೆ ಎಂಟು ಅಡಿ ಇದೆ ಸರ್ ಅಷ್ಟೇ.
ಹಾ ಹಾ
ನಲವತ್ತು ಕುಟುಂಬ ಇದೆ. ಪಾಪ ಮೂರ್ ದಿನ ನಿದ್ರೆ ಮಾಡಿಲ್ಲ.
ಆ ಪೇಪರ್
ನಾಲ್ಕೈದು ನಾಲ್ಕೈದು ದಿನ ಅವರು ಸರಿ ನಿದ್ದೆನೇ ಮಾಡಿಲ್ಲ ಸರ್.
ಹ್ಮ್
ಮಕ್ಕಳನ್ನೆಲ್ಲ ಹೆಗಲ ಮೇಲೆ ಹಾಕೊಂಡು ಪಾಪ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಸರ್.
ಹಾ ಇಲ್ಲಿ ಅಧಿಕಾರಿಗಳು ಯಾರೋ ಬಂದ್ರ ಇಲ್ವಾ?
ಸರ್ ಅಧಿಕಾರಿಗಳು ಬಂದಿಲ್ಲ.
ಹಾ
ಬಂದ್ಬಿಟ್ಟು ಏನಾದ್ರು ಒಂದು ಐದು ವರ್ಷದಿಂದ ನೆಪ ಹೇಳ್ಕೊಂಡು ಹೋಗ್ತಿದ್ದಾರೆ ಸರ್.
ಹಾ ಹಾ
ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ತಾ ಇಲ್ಲ. ಇಲ್ಲಿ ಸಮಸ್ಯೆ ಆಗಿರೋದೇ ಅವ್ರು ಬಿಲ್ಡಿಂಗ್ ಕಟ್ತಿದಾರಲ್ಲ ಜಿ ಎಂ ಸಾಫ್ಟ್ವೇರ್ನವರು, ಅವ್ರು ಮಾಡಿರೋ ಸಮಸ್ಯೆಯಿಂದ ಆಗಿರುತ್ತೆ ಸರ್.
ಹಾ ಸೊ ಅವರಿಂದ ಇಲ್ಲಿ ನೀರು ಬರ್ತಾ ಇದೆ.
ಹೌದು ಹೌದು ಸರ್.
ಸರ್, ಮೊನ್ನೆ ರಾಜಕಾಲುವೆ
ರಾಜಕಾಲುವೆ ಮುಚ್ಚಿದ್ದಾರೆ
ಎಷ್ಟು ಜನ
ಮುಚ್ಚಿದ್ದಾರೆ.
ಸರ್.
ಇದೀರಣ್ಣ ಇಲ್ಲಿ? ನಲ್ವತ್ತು ಜನ ನಲ್ವತ್ತು ಕುಟುಂಬಗಳೇ ಇದಾರ?
ನಲವತ್ತು ಕುಟುಂಬ ಇದೆ ಸರ್, ನಲವತ್ತು ಕುಟುಂಬ ಇದೆ.
ಓ, ಈ ಸಂಪೂರ್ಣ ಇಲ್ಲಿ.
ಹೌದು ಹೌದು ಸರ್.
ಹಾ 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 ಏನ್ ಏನ್ ಮೂರ್ ಮೂರ್ ಮೂರು ವರ್ಷದಿಂದ ಇಶ್ಯೂನ ಇದು ಸಮಸ್ಯೆ?
ಈ ನಮ್ ಜಾಗನ ಒತ್ತುವರಿ ಮಾಡ್ಕೊಂಡು ನಮ್ಮನ್ನ ಐದು ವರ್ಷದಿಂದ ಇಶ್ಯೂ ಸರ್,
ಐದು ವರ್ಷದಿಂದ
ಐದು ವರ್ಷದಿಂದ.
ಐದು ವರ್ಷದಿಂದ ಇಶ್ಯೂ.
ಏನಂತಾರ ಅಧಿಕಾರಿಗಳು? ಏನಂತಾರ ಬಂದಾಗ?
ಅಧಿಕಾರಿಗಳು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ ಸರ್. ಬೇರೆ ಯಾರು ಒತ್ತಡದಿಂದ ಅವ್ರು ಕೆಲಸ ಮಾಡಲ್ಲ.
ಆ ಬಿಲ್ಡಿಂಗ್ ಶುರು ಆಗಿದ್ದಾಗಿಂದ ಶುರು ಆಗಿದೆ ಸರ್.
ಮೇಲೆ ವೈರಸ್
ಚೇಂಬರ್ ದೊಡ್ಡದು ಬ್ಲಾಕ್ ಮಾಡಿದೆ.
ಇದು ಮೊನ್ನೆ ಮಳೆ ಬಂದಿದ್ದಕ್ಕೆ ಇಷ್ಟು ನೀರು ತುಂಬೈತೆ ರೋಡಲ್ಲಿ.
ರಾಜಕಾಲುವೆ, ಒಳಚರಂಡಿ, ಸಣ್ಣ ಮನೆಗಳಿರ್ತಾವೆ,
ಗೊತ್ತಾಯ್ತು ಗೊತ್ತಾಯ್ತು, ನೋಡ್ದೆ ಎಲ್ಲ.
ಇಷ್ಟು ನೀರು ತುಂಬೋಗಿ ಈ ಮಂಡಿವರೆಗೂ ಬಂದೈತೆ.
ಆಮೇಲೆ ಸರ್ಕಾರಿ ಜಾಗ ಎಲ್ಲ ಒತ್ತುವರಿ ಮಾಡ್ಕೊಂಡು ಮಾಡಿರೋದು ಕೆಲಸ.
ಪಾಪ ಮಕ್ಕಳು ಮರಿ ಎಲ್ಲ ಕೆಳಗಡೆ ಸೇರ್ಸಿದೀವಿ ನಾವು. ನೋಡಿ, ಇಷ್ಟಿಷ್ಟು ಮಕ್ಕಳು ಇದ್ದಾರೆ ನೋಡಿ.
ಎಲ್ಲ ಶೀಟ್ ಶೀಟ್ ಮನೆಗಳ.
ಈ ಶೀಟ್ ಮನೆಗಳು, ಈ ಮನೆ ನೋಡಿ ಹೆಂಗ್ ಬಾಳ್ಬೇಕು ಹೇಳಿ ಇವರೆಲ್ಲ.
ನಾವು ಹಲವಾರು ಸಲ ತುಳಸಿರಾಮ್ ವಯಸ್ಸು ಒಳಗಡೆ. ಹಾ ಗುರು, ಹಾ ಆಯ್ತು ಆಯ್ತು
ತಗೊಳ್ತೀನಿ. ಅಲ್ಲ, ಇದಾರಂತಲ್ಲ, ಇಲ್ಲೇ ಇದ್ದಾರೆ.
ಒಳಗಡೆ ಇದ್ದಾರೆ, ಒಳಗಡೆ ಇದ್ದಾರೆ.
ಯಾರಪ್ಪ ಇಂಜಿನಿಯರ್? ಅಲ್ಲಿ ಇಂಜಿನಿಯರ್
ನೋಡಿ, ಇಲ್ಲ ಇದ್ದಾರೆ ನೋಡಿ ಸರ್.
ಯಾರಿದ್ದಾರೆ? ಮುಂದೆ ಬನ್ನಿ. ಏನ್ ನಿಮ್ ಡಿಸಿಗ್ನೇಷನ್ ಏನ್ರಿ ನಿಮ್ದು?
ಸರ್
ಏ ಏನ್ ಹೆಸರು? ಸಂತೋಷ್. ಇಲ್ಲಿ ಸಮಸ್ಯೆ ಅರ್ಥ ಆಗಿದೆಯಾ?
ಗೊತ್ತು ಸರ್.
ಬಂದ್ ಎಷ್ಟ್ ದಿನ ಆಗಿದೆ ನೀವು?
ಸರ್, ಈಗ ನಾನು ಬಂದು ಮೂರು ತಿಂಗಳಾಗಿದೆ.
ಮೂರ್ ತಿಂಗಳಾಗಿದೆ. ಓಕೆ, ಇದು ಅರ್ಥ ಮಾಡ್ಕೊಂಡಿದ್ದೀರಾ? ಇದಕ್ಕೆ ಏನ್ ನೀವು ಕ್ರಮ ಏನ್ ತಗೊಂಡಿದ್ದೀರಾ?
ಸರ್, ಇದ್ರದ್ದು ಒತ್ತುವರಿ ಆಗಿರೋ ಬಗ್ಗೆ ಎಲ್ಲ ನಾವು ಸರ್ವೆಗೆ ಲೆಟರ್ ಬರ್ದಿದ್ದೀವಿ ಸರ್. ಅದು ಈಗ ನಾನು ಬರಕ್ ಮುಂಚೆನೂ ಬರ್ದಿದ್ವು.
ಹಾ,
ಅವ್ರು ಇನ್ನೂ ತಹಶೀಲ್ದಾರಿಂದ ಸರ್ವೆ ಆಗಿಲ್ಲ. ಸರ್ವೆ ಆಗ್ತಿದ್ದಾಗೆ ನಾವು ಇದು
ಎಷ್ಟ್ ದಿನ ಬೇಕು ಸರ್ವೆಕ್ಕೆ? ಮೂರ್ ತಿಂಗಳಾಗಿದೆ ಅಂತೀರಾ. ಬರ್ದು ಯಾವ ಡೇಟ್ ಬರ್ದ್ರಿ ನೀವು?
ಸರ್, ಮಾರ್ಚಲ್ಲೂ ಬರ್ದಿದ್ದೀವಿ, ಜನವರಿ ಬರ್ದಿದ್ದೀವಿ.
ಏನ್ರಿ ಕಾಪಿ ಕೊಡ್ರಿ ಇಲ್ಲಿ.
ಸರ್. ನಮ್ಮ ಹತ್ರ ನೋಡಿ ಸರ್, ಎರಡ್ ಸಾವಿರದ ಹದಿನೇಳರಲ್ಲಿ ಹಸ್ತಾಂತರ ಮಾಡಿದೀವಿ ಅಂತ ಹೇಳ್ತಿದ್ದಾರೆ ಸರ್.
ಯಾರಿಗೆ ಬರ ರೆವಿನ್ಯೂ ಇಲಾಖೆ ಬರ್ದಿದ್ರೆ ಯಾಕ್ರಿ ಬರಲ್ಲ ಅವರು? ಹಾ ಹಾ
ಇನ್ನೂ ಆಗಿಲ್ಲ ಸರ್, ಹಸ್ತಾಂತರ ಆಗಿಲ್ಲ. ಇವ್ರು ಪರಿವೀಕ್ಷಣೆ ಮಾಡ್ತಾ ಇಲ್ಲ ಸರ್ ಕೆಲಸಗಳು.
ಏಯ್ ನೋಡಪ್ಪ ಇಲ್ಲಿ ಅಭಿ, ಇವ್ರ ನಂಬರ್ ತಗೋ, ಇದು ಡೀಟೇಲ್ ತಗೋ, ನಮ್ ಕಮಿಟಿಗೆ ಕರೆಸ್ತೀನಿ ಇವ್ರನ್ನ, ತಗೋ ಹೇಳ್ತೀನಿ.
ನಮ್ಗೆ ಹದಿನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು ಸ್ಕ್ವೇರ್ ಫೀಟ್ ಇದೆ ಇಲ್ಲಿ. ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಇವಾಗ ಹನ್ನೊಂದು ಸಾವಿರನೂ ಇಲ್ಲ ಸರ್. ಎಂಟು ಹತ್ತು ಸಾವಿರ ಒಳಗಡೆ ಇದೆ, ಐದು ಸಾವಿರ ನುಂಗ್ಬಿಟ್ಟಿದ್ದಾರೆ.
ಹಾ ಹಾ
ನಮ್ಮ ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ ಸರ್. ಹಾ, ಅಲ್ಲಿ ನೋಡಿ ಸರ್, ನಿಂತಿದ್ದವರು ನಮ್ ಜಾಗಕ್ಕೆ, ಮೋರಿ ಜಾಗಕ್ಕೆ ಅವರು ಅತಿಕ್ರಮ ಪ್ರವೇಶ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ
ನಿಮ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ಲಿಲ್ವಾ? ಕೋರ್ಟ್ ಅಲ್ಲಿ ಎ ಡಬ್ಲ್ಯೂ ಅಲ್ಲಿ ಏನ್ರಿ ನಿನ್ನೆನೆ ಹೇಳಿದೀನಿ ಕಮಿಷನರ್ಗೆ, ಬರ್ಲಿಲ್ಲ ಅಂದ್ರೆ ಹೆಂಗ್ರಿ?
ಕೋರ್ಟಿಂದ ಕೋರ್ಟ್ ಎ ಡಬ್ಲ್ಯೂ ಬರ್ತಾ ಇದ್ದಾರೆ.
ಎಲ್ಲ ಪ್ರೋಗ್ರಾಮ್ ಲೀಸ್ಟ್ ಕೊಟ್ಟಿದೀವಿ, ಟೈಮಿಂಗ್ಸ್ ಎಲ್ಲ.
ಸರ್. ಪ್ರತಿ ಸಲ ಹಿಂಗೆ ಸರ್ ಮಾಡೋದು ಇವರು.
ನೀವು ಮೂರ್ ತಿಂಗಳಾಗಿದೆ ಅಂತೀರಾ, ಗೊತ್ತಿಲ್ಲ ಅಂತೀರಾ, ಏನ್ ಕತೆ ಇದು ನಿಮ್ದು?
ಇಲ್ಲ ಸರ್, ಫಾಲೋ ಅಪ್ ಅಂತೂ ಮಾಡ್ತಾ ಇದೀವಿ ಸರ್. ಇವರು ಇವ್ರ ಜೊತೆ ನಾವು ಟಚ್ ಅಲ್ಲಿ ಇದೀವಿ ಸರ್.
ಟಚ್ ಅಲ್ಲಿ ಇದನ್ನ ಏನ್ ಪ್ರಯೋಜನ? ಮಳೆಕಾಲ ಆದ್ಮೇಲೆ ಏನ್ ಮಾಡ್ತೀರಾ ನೀವು?
ಸರ್ ನಿನ್ನೆ ಅವ್ರಿಗೆ ಹೇಳ್ದೆ ಇದ್ರೆ ಇಷ್ಟೊಂದು ನ್ಯೂಸ್ ಬರ್ತಾ ಇಲ್ಲ ಸರ್.
ಮಳೆಕಾಲ ಬರೋ ಮುಂಚೆ ಕ್ರಮ ಆಗ್ಬೇಕಲ್ವಾ?
ಇವ್ರಿಗೆ ತುಳಸಿರಾಮ್ ಅವ್ರಿಗೆ ಹೇಳಿದ್ಮೇಲೆ ಇಷ್ಟೊಂದು ಕೆಲಸ ಆಗಿರೋದು. ಅವಾಗ ಫೋನ್ ಮಾಡ್ತೀವಿ ಸರ್ ಇವ್ರಿಗೆ.
ಕರ್ತವ್ಯ ಇದೆ, ಬನ್ನಿ
ಮನೆ ನೋಡೋಣ ಮನೆ ಪಾಪ ಬಹಳ ಕಷ್ಟದಲ್ಲಿದ್ದಾರೆ.
ಬನ್ನಿ.
ಮುಚ್ಚೆ ಬಿಟ್ಟಿದ್ದಾರೆ.
ಬ್ಲಾಕ್ ಮಾಡ್ಬಿಟ್ಟಿದ್ದು.
ಏ ಡೌನ್ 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 ಮುಂದೆ.
ಅಣ್ಣ ಒಂಚೂರು ಸೈಡ್ ಅಣ್ಣ.
ರಮಣ, ತುಳಸಿ ರಮಣ.
ತುಳಸಿ ಅಣ್ಣ.
ಇಲ್ಲಿ ತೋರಿಸ್ಬೇಕು. ಅದೇ ಇಲ್ಲಿ ಮನೆಯಲ್ಲಿ ತು- ತುಂಬಿಕೊಂಡಿತ್ತಲ್ಲ ಮೋರಿ ಇರೋದಲ್ಲ, ಕಾಂಕ್ರೀಟ್ ಹಾಕಿ ಮುಚ್ಚಿದ್ದಾರೆ.
ಇದೇನಾ ಬಿಲ್ಡಿಂಗ್ ಅಂತ ನೀವ್ ಹೇಳಿದ್ದು?
ಹೌದೌದು ಸರ್.
ಇದೇನು ಅಪಾರ್ಟ್ಮೆಂಟ್ಸ್ ಬರ್ತಾ ಇದೆ?
ಕಮರ್ಷಿಯಲ್ ಬಿಲ್ಡಿಂಗ್ ಸರ್. ಅಲ್ಲಿ ಸಜ್ಜ ಇದೆಯಲ್ಲ, ಆ ಸಜ್ಜ ಇಂದ ಈ ಕಡೆಗೆ ರಾಜಕಾಲುವೆ ಮೇಲೆ ಕಟ್ಟಿರೋದು ಅವ್ರು. ಸುಮಾರು ಹದಿಮೂರು ಅಡಿಗೆ ರಾಜಕಾಲುವೆ ಮೇಲೆ ಬಿಲ್ಡಿಂಗ್ ಕಟ್ಟಿರೋದು ಅವ್ರು ಕಮರ್ಷಿಯಲ್. ಹಲವಾರು ಜಾಗದ ಬೆದರಿಕೆಗಳೆಲ್ಲ ಹಾಕ್ತಾರೆ ಸರ್ ನಮ್ಗೆ, ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಅಂತ.
ಇಲ್ಲ ಇಲ್ಲ, ಇವ್ರು ಭಯ ಇಟ್ಟು ತುಂಬಾ ಭಯ ಇಟ್ಟವ್ರೆ. ಪಾಪ ಒಬ್ಬ ಬಂದೇ ಇಲ್ಲ ಭಯ ಪಡ್ಕೊಂಡು.
ಪೈಪ್ ಹಾಕಿದ್ದಾರೆ ಏನೋ ಗೊತ್ತಿಲ್ಲ. ಇಲ್ಲಿ ನೀರ್ ಬರೋದು ಬರ್ತಾನೆ ಇದೆ, ಮೋರಿ ನೀರು ಬರ್ತಾ ಇದೆ, ಮಳೆ ಬಂದ್ರು ನೀರ್ ಬರ್ತಾ ಇದೆ.
One seventy sir, ward Jayanagar East one seventy. ಹೌದೌದು, ಬನ್ನಿ ಸರ್, ನೀವು ಬನ್ನಿ. ಆಯ್ತು. ಹಾ ಆಯ್ತು ಆಯ್ತು, ಆಯ್ತು. ಬನ್ನಿ ಬನ್ನಿ ಸರ್, ಮುಂದೆ ಬನ್ನಿ ಸರ್. ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ. ಯಾವ್ದು ಅಟೆಂಡ್ ಮಾಡ್ಬೇಡಿ. ಏರೋಪ್ಲೇನ್ ಮೂಡ್ ಹಾಕಿದ್ರೆ ಲೈವ್ ಬರಲ್ಲ. ತೆಗೆದ್ಬಿಟ್ಟಿದ್ದೀನಿ, ಹೋಗಕ್ಕೆ ಇಳಿಯಕ್ಕೆಲ್ಲ ದಾರಿ ಮಾಡಿದ್ದೀನಿ.
ಈ ಹಳ್ಳಗಳು ಇಂಜಿನಿಯರ್ ಸಾಹೇಬ್ರು ಎಲ್ಲೋದ್ರು? ಏನಪ್ಪ ಇದು? ಇಲ್ಲಿ ಎಲ್ಲಿ ಫ್ಲೋ ಕೊಟ್ಟಿದ್ದೀರಿ? ಎಲ್ಲಿ ರಾಜಕಾಲುವೆ ಇಟ್ಟಿದ್ದೀರಿ?
ಕಾಂಪೌಂಡ್ ಇದೆಯಲ್ಲ ಅಲ್ಲಿ.
ಇಲ್ಲಿ ಮನೆ ಹೋಗಿ ಸರ್, ಖಾಲಿ ಮಾಡ್ಸ್ಬಿಟ್ಟಿದ್ದಾರೆ ಸರ್.
ಇಲ್ಲ ಸರ್, ಅಲ್ಲಿ ಹೊರಗಡೆಯಿಂದ ಅಲ್ಲಿ ಹೊರಗಡೆಯಿಂದ ಪೈಪ್ ಅಂದ್ಮೇಲೆ
ಇಲ್ಲಿ ಚರಂಡಿ.
ಯಾರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಹಂಗ ಒಳಗಡೆ ಮಾಡಿದ್ರ? ಇದು ರಾಜಕಾಲುವೆ ಹಿಂಗ ಹರಿಬೇಕು ತಾನೆ?
ಸರ್, ಅದನ್ನು
ಅಲ್ಲಪ್ಪ, ಈಗ ಒಂದ್ ನಿಮಿಷ.
ಆಯ್ತು, ಆಯ್ತು, correct, correct.
ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ಪತ್ರಿಕೆ ತೆಗೆದು ಓದಿದ್ರೆ ಯಾವ್ಯಾವ ರಾಜಕಾಲುವೆಗಳು ಒತ್ತುವರಿಯಾಗಿದೆ, ಮುಲಾಜ್ ನೋಡಿದ್ರೆ ಎಲ್ಲ ತೆರವುಗೊಳಿಸ್ತೀವಿ.
ತೆರವುಗೊಳಿಸ್ಬೇಕಲ್ಲ
ಎ ಡಬ್ಲ್ಯೂ ಅವರೇ, ರಾಜಕಾಲುವೆ ನೇರವಾಗಿ ಹೋಗುವಂತದನ್ನ ಯಾರಿಗೋ ಇದನ್ನ ಜಾಗ ಬಿಟ್ಕೊಟ್ಬಿಟ್ಟು ಬೇರೆ ಕಡೆಯಿಂದ ಡೈವರ್ಟ್ ಮಾಡಿದ್ರೆ ಪಾಸ್ ಹೆಂಗಾಗುತ್ತೆ? ನೀರ್ ನೀರ್ ಬರೀ ನೀರಾದ್ರೆ ಪಾಸ್ ಆಗುತ್ತೆ. ಕಸ ಕಡ್ಡಿ ಎಲ್ಲ ಸಮ್ಮರ್ ತುಂಬಿಕೊಳ್ಳುತ್ತೆ. ಅದೆಲ್ಲ ಕಟ್ಕೊಂಡ್ರೆ ನೀವು ಕ್ಲೀನ್ ಮಾಡಕ್ಕೆ ಇಲ್ಲಿಂದ ನೀವು ಕಡ್ಡಿ ಹಾಕಕ್ಕೆ ಜಾಗ ಇಲ್ಲ.
ಆರೆಂಜ್ ಪೈಪ್ ಅಲ್ಲಿ ಏನು
ಸರ್, ಅಲ್ಲಿ ಆ ಕಡೆಯಿಂದ ಬನ್ನಿ.
ಬನ್ನಿ, ತೋರ್ಸ್ಬಾರ್ದು, ತೋರ್ಸ್ಬಾರ್ದು.
ಒಳ ಚರಂಡಿ ಇರೋದು ಇಲ್ಲಿ ಸರ್.
ಎಲ್ಲಿದೆ ಎ ಡಬ್ಲ್ಯೂ ಅವರು? ಇಲ್ಲದ್ರು ಅಲ್ಲೇ ಬಾ ಬಾ, ಇಲ್ಲಿ ಅವ್ನು ಎಲ್ಲಿ ಹೋಗ್ತಾನೆ ಅಲ್ಲೇ ನಡೀಲಿ, ಅವನೇ ತೋರಿಸ್.
ಬಹಳ ಸಣ್ಣದಾಗಿ ಕಟ್ಕೊಂಡಿದ್ದಾರೆ.
ಸರ್, ಈ ಚಿಕ್ಕ ಪೀಸ್ ಏನ್ ಸರ್, ಚಿಕ್ಕ ಪೀಸ್
ಕಾರ್ ಪಾರ್ಕಿಂಗ್ ನೋ, ಮೋರಿ ಎಲ್ಲ ಅದು ಕಾರ್ ಪಾರ್ಕಿಂಗ್ ಈಗ ಮಾಡಿರೋದು.
ಓಹೋ, ನಾನ್ ಮೋರಿ ಅನ್ಕೊಂಡೆ.
ನೋ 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 ನೋ, ಅಲ್ಲಿ ತೋರಿಸ್ತಾನೆ ನೋಡಿ ಅವ್ನಿಗೆ.
ಬೇಸ್ಮೆಂಟ್ ಹೋಗಿರೋದಾ?
ಇಲ್ಲಿ ಮ್ಯಾನೇಜರ್ ಜೊತೆ ಇಲ್ಲಿದ್ದಾನೆ, ಇಲ್ಲಿದ್ದಾನೆ.
ಹಳೆ ರಾಜಕಾಲುವೆ ಇದ್ದಿದ್ದು ಹಿಂಗ್ ಬಂದು ಹಿಂಗ್ ಹೋಗ್ತಾ ಇತ್ತು.
ಇದು ರಾಜಕಾಲುವೆ ಕತೆ.
ಹೌದು ಸರ್. ಸರ್, ಐವತ್ತು ವರ್ಷದ ಹಿಂದೆ, ಐವತ್ತು ವರ್ಷದ ಹಿಂದೆ ಇದು.
ಗೊತ್ತಾಯ್ತು ಎಲ್ಲ.
ಇವ್ರಿಗೆ ಡೈವರ್ಷನ್ ಪರ್ಮಿಷನ್ ಇಲ್ಲ ಸರ್.
ಸ್ಟ್ರೈಟ್ ಕೊಡೋ ಬದಲು ಆ ಕಡೆಯಿಂದ ತಂದ್ಬಿಟ್ಟವ್ರೆ.
ಅಲ್ಲಿ ಬ್ಲಾಕ್ ಆಗಿದೆ ನೋಡಲ್ಲ.
ಇಲ್ಲಿ ನೋಡಿ ಬೋರ್ಡ್ ಇಲ್ಲಿ.
ಪೈಪ್ ಏನಕ್ಕೆ ಸರ್ ಕೊಡ್ತೀರಾ?
ಮುಳ್ಳು ಮಳೆ ಇರ್ತವೆ.
ಸಹಜವಾಗಿ ತಂಗೆ ಇರ್ಬೇಕು ತಾನೆ. ಪರ್ಮಿಷನ್ ಇಲ್ವಲ್ಲ, ಅವ್ರು ಮಾಡ್ಕೊಂಡಿದಾರಲ್ಲ, ಹೆಂಗ್ ಮಾ- ಹೆಂಗ್ ನಿಮ್ ಪರ್ಮಿಷನ್ ಹೆಂಗ್ ಮಾಡಿದ್ರು ಅವರು? ಮೂರ್ ತಿಂಗಳ ಮೇಲೆ ಆಯ್ತು, ಚೇಂಜ್ ಚಾರ್ಜ್ ತಗೊಂಡಿದ್ದಾರೆ ಇವರು ನಿಮ್ಮ ಇಲಾಖೆಯಿಂದ.
ಬಂದ್ ಮಾಡಿದ್ರೆ ಬಂದ್ ಮಾಡಿ
ಎರಡು ಮೂರು ಎಫ್ I R ಆಗಿದೆ ಸರ್ ಇದ್ರ ಮೇಲೆ.
ಎಲ್ಲಿಂದ ಬರ್ತಾ ಇದೆ?
ಏನು ಕ್ರಮ ಜರುಗಿಸ್ತಾ ಇಲ್ಲ.
ಇಲ್ಲಿ ನೋಡಿ, ಪೈಪ್ ಇಲ್ಲಿ ನೋಡಿ ಇಲ್ಲಿ.
ಬದಲಾವಣೆ ಮಾಡಿ ಇಲ್ಲಿ ಮಾಡಿದ್ದಾರೆ.
ಪೈಪ್ ಬ್ಲಾಕ್ ಆಗಿದೆ.
ಕಳ್ಸ್ಕೊಂಡ್ಬಿಟ್ಟಿದ್ದಾರೆ ಸರ್ ಇದ್ರ ಮೇಲೆ. ಏನಾದ್ರು ಅಡಚಣೆ ಆದ್ರೆ ಹೆಂಗ್ ಬಂದು ಕ್ಲೀನ್ ಮಾಡ್ತಾರೆ ಇವರು? ಬಫರ್ ಝೋನ್ ಇಲ್ಲ ಇಲ್ಲಿ. ಎಲ್ಲ ಜಾಗನೂ ಬೇಕು ಇವ್ರಿಗೆ. ಹೌದು, ಇವಾಗ- ಇವಾಗ ಲೈನ್ ಇಲ್ಲ.
ತಡಿ ಮಗ, ಪ್ಲಾನ್ ಹೆಂಗ್ ಹೋಗಿದೆ ಒಂಚೂರು ನೀವು ಹೇಳಿದ್ರೆ, ಎಕ್ಸ್ಪ್ಲೈನ್ ಮಾಡಿದ್ರೆ ನಮ್ಗೆ ಅರ್ಥ ಆಗುತ್ತೆ.
ಡಿಜಿಟಲ್ ಪ್ಲಾನ್ ಅಲ್ಲಿ
ಮತ್ತೆ ಪ್ಲಾನ್ ಬೇಕು. ಪ್ಲಾನ್ ಇದ್ರೆ ಹೆಂಗಿತ್ತು ಮುಂಚೆ ಪ್ರವಾಸ, ಮೊದ್ಲು ಹೆಂಗ್ ಹೋಗ್ತಾ ಇತ್ತು ಗ್ರಾವಿಟಿನಲ್ಲಿ ಇದು, ಅದನ್ನ ನೀವು
ತುಳಸಿ, ಸಂಪೂರ್ಣ ಸಂಪೂರ್ಣ ಮಾಹಿತಿ ತಗೋ ನೀನು. ಎಫ್ ಐ ಆರ್ ಕಾಪಿ ತಗೋ, ಆಯ್ತಲ್ಲ? ಮತ್ತೆ ಇಲ್ಲಿದ್ ಏನ್ ಪ್ಲಾನ್ ಒಂದು ಕಾಪಿ ತಗೋ. ಅವ್ರು ಕೊಟ್ಟಿಲ್ಲ ಅಂದ್ರೆ ನನಗೆ ಕೊಡು, ನಾನು ರೆಡಿ ಮಾಡ್ತೀನಿ.
ಅಲ್ಲಿಂದ ಗ್ರಾವಿಟಿ ಎಷ್ಟೇ
ಮೂರು ವರ್ಷದಿಂದ ಈ ಪ್ರಾಬ್ಲಮ್. ಬಿಲ್ಡಿಂಗ್ ಬಿಲ್ಡಿಂಗ್ ಏನೊಂದು ಐದು ವರ್ಷ ಆಯ್ತು.
ಇದೆಲ್ಲ ಕಾಲಮ್ಸ್ ಎಲ್ಲ ಹೋಗಿರೋದೇ.
ಹೊರಗಡೆ ಐದು ಅಡಿಗೆ ಬಿಟ್ಟು.
ಪ್ಲಾನ್ ಬೇಕು.
ಕರೆಕ್ಟ್ ಆಗಿ ಗೊತ್ತಾಯ್ತದೆ ಹಿಂದೆ ಏನಿತ್ತು, ಈಗ ಏನ್ ಮಾಡಿದ್ದಾರೆ ಅಂತ.
ಪ್ಲಾನ್ ಕೊಡಿ ಇವ್ರೆ.
ಇಲ್ಲಿದ್ದ ಮನೇನ ಇವರೆಲ್ಲ ಕೆಡವಿ ಕಾಂಪೌಂಡ್ ಒಳಗಡೆ ಇತ್ತು.
ಹದಿನಾರು ಮನೆ.
ಅದೇ ಇದೆ, ಇಲ್ಲಿವರೆಗೂ ಇದ್ದಿದ್ ನಮ್ಮ ಮನೇನ ಅಣ್ಣ, ಇಲ್ಲಿವರೆಗೂ ಇತ್ತಾನ ಇದು ಮನೆ?
ಮನೆಗಳು ಇಲ್ಲವರೆಗೂ.
ಇಲ್ಲಿವರೆಗೂ ಇತ್ತು. ಎಲ್ಲ ಹೊಡೆದು ಇವರು ಬಿಲ್ಡಿಂಗ್ ಅವರು
ಕೇಸ್ ಹಾಕಿದ್ದಾರೆ ನೋಡಿ ಸರ್.
ಅಲ್ಲಿ ಒಳಗೆ ನೀರು ರಾಜಕಾಲುವೆ ಮೇಲೆ ಮನೆ ಹಾಕೊಟ್ರಲ್ಲ, ನೀರು ಒಳಗಡೆ ಬಂದಿದ್ದು ಬಂದು ಅವ್ರ ಮೇಲೆ ಕಾಂಕ್ರೀಟ್ ಹಾಕವ್ರೆ, ಕೆಳಗೆ ಈ ಮಣ್ಣೆಲ್ಲ ತುಂಬಿಸಿದ್ರಲ್ಲ, ಮಣ್ಣು ಮಣ್ಣಿಂದ ನೀರು ಕೆಳಗೆ ಬಂದಿದ ಮೇಲೆ ಏನಾಯ್ತು, ಅಲ್ಲಿ ಮೋರಿಲಿರೋದು ಹಾವುಗಳು ಇಲಿಗಳು ಎಲ್ಲ ಹೊಡ್ಕೊಂಡ್ ಬರ್ತಾರೆ.
ಮನೆ ಒಳಗೆ ಬಂದು
ನಮ್ಮ ಮನೆಯವರು ಸೂಳು ಹಾಕಿ ಮೇಲೆ ಕುಂದಿರ್ಸ್ಬಿಟ್ಟು ರಾತ್ರಿ ಮೂರು ಗಂಟೆಗೆ ಅದು ಮೇಲೆ ಬರ್ತಾ ಇದ್ದೀನಿ ಸರ್. ನಾನು ಮೂರು ಗಂಟೆಗೆ ಬಂದು ಇಲ್ಲಿ ಕೆಳಗಡೆ ಇಳಿದು ಅಲ್ಲಿ ಇದೆ ನೋಡಿ ಸರ್ ಕಲ್ಲು, ಆ ಕಲ್ಲು ಎರಡು ಕಲ್ಲು ಎತ್ತಿ ಬಿಟ್ಟೆ. ಅಲ್ಲಿ ಆ ಕಲ್ಲಿನ ಕೆಳಗೆ ಬಿಟ್ಟಿದ್ದ ಮೇಲೆ ಸ್ವಲ್ಪ ನೀರು ಈ ಕಡೆ ಬಂದ್ಬಿಟ್ಟು
ಅಲ್ಲೇ ಬೋರ್ಡ್ ಹಾಕಿದ್ದಾರೆ ನೋಡಿ ಸರ್, ಇದು ನಮ್ಮ ಜಾಗ ಅಂತ
ಓ ಅಳ್ತಾ ಇದ್ದೀನಿ ಸರ್, ಯಾರು ರೆಸ್ಪಾನ್ಸಿಬಲ್ ಇಲ್ಲ. ನಾನು ಕರ್ಕೊಂಡು ಹೋಗಿ ಬಿಟ್ಟಾರು ಇಲ್ಲ ಅಲ್ಲಿ. ನಾವತ್ತು ಸತ್ತಿದ್ರೆ ನಾನು ನಮ್ಮ ಮನೆಯವ್ರು ಸತ್ತ.
ಜೆ ಅವರು ಎಲ್ಲೋದ್ರು?
ಸರ್, ನಂಗ್ ಕಷ್ಟ ಗೊತ್ತಾ sir?
B B M P ಎಲ್ಲೋದ್ರು ಅವರು?
ಇಲ್ಲಿ ಸರ್ ಮನೆ.
ನಾನೆಲ್ಲ ಶೀಟ್ ಮನೆಗಳಲ್ಲಿ ವಾಸ ಆಗಿದ್ದಾರೆ. ಎಷ್ಟು ಜನ ಇದ್ದೀರಿ ಮನೇಲಿ?
ಜಾಗ ಮಾಡ್ಕೊಟ್ರೆ ಹೋಗ್ತಾರಣ್ಣ ಸ್ವಲ್ಪ.
ಯಾವ ಮಾಲ್ ಸರ್ ಇದು?
G M G M software.
ಕಂಪನಿನಾ sir?
ಏನ್ ಹೇಳಿದ್ದಾರೆ ಅದು ಹೇಳಿಕೆ ಬದಲಾಗೋ ಕೆಲಸ ಮಾಡೋದಕ್ಕೆ ಎಲ್ಲ ಕೆಲಸ ಮಾಡ್ತಾರೆ.
ಪ್ರತಿ ವರ್ಷ ಇದೇ ಹೇಳಿಕೆ ಕೊಟ್ಬಿಟ್ಟು ಸುಮ್ಮನೆ
ಪಿಲ್ಲರ್ ಆಗಿದೆ ಅಲ್ಲ ಸರ್, ಅದು ಸುಮಾರು ಐದು ವರ್ಷದಿಂದ ನಿಲ್ಸಿದೀವಿ. ಕೆಲಸ ಮಾಡಬಾಡಿ. ಇಲ್ಲಿ ನಿಂತು ಸರ್ ಮನೆ ಅಲ್ಲಿದೆ ನೋಡಿ, ಅಲ್ಲಿ ಬೋರ್ಡ್ ಅವರು ಸ್ಲಮ್ ಬೋರ್ಡ್ ಅವರು ಅಲ್ಲಿಂದ ಮಾತು ಮಾಡವ್ರೆ.
ನೋಡ್ರಿ ಹೆಂಗೆ
ಇದೆಲ್ಲ ಒಂದು ಲೈನ್ ಇಲ್ಲಿದ್ದು.
ಇದೊಂದು ಪ್ಲಾನ್ ತಗೊಂಡ್ರೆ ಒಂದು ಅರ್ಥ ಆಗ್ತದೆ.
ಇದು ಓಪನ್ ಮಾಡಿ ಓಪನ್ ಮಾಡಿ ಬಿಟ್ಬಿಟ್ರೆ ಒಳ್ಳೇದೇ ಆಗ್ಬಿಡುತ್ತೆ ಸರ್. ಮನೆಗಳು ಆವಾಗ ಬೋರ್ಡ್ ಎಲ್ಲ ಏನೋ ಒಂದು ಹೇಳಿ
ಬರ್ರಿ ನಡ್ರಿ ನಂಗೆ ಸ್ವಲ್ಪ ಬರ್ರಿ ಬರ್ರಿ.
ಹಿಂಗೆ ಫುಟ್ಬಾಲ್
ನಲವತ್ತು ಕುಟುಂಬ ಇದೆಯಾ ಇಲ್ಲಿ?
ಸರ್ ನಲವತ್ತೈದು ಇದೆಯಾ? ನಲವತ್ತೈದು. ಅದು ಅವಾಗಲೇ ಐದು ವರ್ಷದಿಂದ, ಒಂದೇ ವರ್ಷ ಅಲ್ಲ ಸರ್, ಆಲ್ರೆಡಿ ಅದು ಇದು ಇದೆಲ್ಲ ಮಗು ಸರ್, ಚಿಕ್ಕ ಮಕ್ಕಳು.
ಇಲ್ಲ, ಇನ್ನೊಂದ್ ಎರಡ್ ಮೂರ್ ಅಡಿ ನೀರ್ ನೀರ್ ನಿಂತ್ಕೊಂಡಿದ್ವಾ?
ಹೌದಾ ಸರ್? ಇಲ್ಲ
ಎಲ್ಲವರೆಗೂ ನೀರೇ. ಒಳಗಡೆ ಎಲ್ಲ ಇಟ್ಟಿದ್ ಬಟ್ಟೆ ಎಲ್ಲ ನೆಂದೋಯ್ತು ಹಂಗೆ. ಇನ್ನೇನ್ ಮಾಡೋದಂತ ಬಿಸಿಲಿಲ್ಲ ಅಂತ ಒಳಗಡೆನೆ ಎಲ್ಲ.
ಎಲ್ಲ ಮನೆ ಕೆಲಸ ಸರ್. ಇಲ್ಲಿ ಇರೋರೆಲ್ಲ
ದಿನಗೂಲಿ ಸರ್.
ನೀರಿಲ್ಲ ಅಂದ್ರೆ ರಾತ್ರಿ ಎಲ್ಲ ಕೂತ್ಕೊಂಡು ಮೇಲೆ ಕೂತ್ಕೊಂಡು ಮಗುನ ಇಟ್ಕೊಂಡು ಕೂತ್ಕೊಂಡು ಯಾರು ಬಂದ್ರು ನೋಡ್ತಾರ, ಮತ್ತೆ ಏನು ಮಾಡಲ್ಲ, ಹಂಗಂಗೆ ಬಿಟ್ಟು ಹೋಗ್ತಾರೆ.
ದಿನಗೂಲಿಗಳು.
ಏನ್.